ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆಯುವುದೇ?
ಮಗ, ಇವತ್ತು ನಿನ್ನೆಲ್ಲ ನಾನು ಮಾತು ಕೇಳ್ತೀನಿ, ಸತ್ಯ ಹೇಳ್ತೀಯ ತಾನೇ?
ನಾನು ಯಾವತ್ತಾದ್ರೂ ನಿನ್ನ ಹತ್ರ ಸುಳ್ಳು ಹೇಳಿದ್ದೀನೇನಪ್ಪ? ಅದೇನ್ ಕೇಳ್ಬೇಕಂತಿದ್ರು ನೇರವಾಗಿ ಕೇಳಿ, ನಾನಂತೂ ಸತ್ಯನೇ ಹೇಳ್ತೀನಿ.
ಮಗ, ಅವತ್ತು ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ್ಯಲ್ಲೋ, ಆಕೆ ಜೊತೆ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದ್ಯಲ್ಲೋ, ಈಗ ಆ ಸಮಯ ಕೂಡ ಬಂದಿದೆ ಕಣ. ಆದಷ್ಟು ಬೇಗ ಈ ಊರಿನ ಹಿರಿಯರನ್ನೆಲ್ಲ ಕೂಡಿಸಿ ಮದ್ವೆ ಮಾಡ್ಕೊಂಡ್ರು ಮಗ.
ಅದು ಮಾತ್ರ ಇನ್ ಮುಂದೆ ಯಾವತ್ತೂ ಸಾಧ್ಯ ಇಲ್ಲಪ್ಪ.
ಏನು ಸಾಧ್ಯವಿಲ್ವಾ? ಯಾಕಪ್ಪ, ಏನಾಯ್ತು?
ಅದು ನಾನೊಂದು ಹುಡುಗಿನ ಪ್ರೀತಿಸ್ತಿದ್ನಲ್ಲ, ಅವಳು ಬೇರೆಯವ್ರ ಜೊತೆ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟ.
ಮಗ, ಏನು ಹೇಳ್ತಾ ಇದೆಯೋ? ಅಲ್ಲ, ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದ ಹುಡುಗಿ ಬೇರೆ ಮತ್ತೆ ಮದುವೆ ಮಾಡ್ಕೊಂಡ್ಬಿಟ್ಟ ಮಗ. ಅದೇ ಸಾಧ್ಯನೋ? ಅದೇ ಸಾಧ್ಯ?
ಇದರಲ್ಲಿ ಅವ್ರದ್ದೇನು ತಪ್ಪಿಲ್ಲ.
ಹೇಳ್ಬೇಕಂದ್ರು ತಪ್ಪೆಲ್ಲ ನಂದೇ ಅಪ್ಪ.
ಮಗ, ಏನ್ ಹೇಳ್ತಾ ಇದೀಯೋ? ಆ ಹುಡುಗಿ ವಿಷಯದಲ್ಲಿ ನೀನ್ ತಪ್ಪು ಮಾಡಿದೀಯ? ಅದ್ಯಾಕೆ ಮಗ, ಅದ್ಯಾಕೆ ನೀನ್ ತಪ್ಪು ಮಾಡ್ದೆ?
ಅವತ್ತೊಂದಿನ ನನ್ನ ಸ್ನೇಹಿತನೊಬ್ಬ ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಅವಳು ಯಾಕೋ ನನ್ನ ಜೊತೆ ಮದುವೆ ಮಾಡ್ಕೊಳಕ್ಕೆ ಒಪ್ತೇನೆ ಇಲ್ಲ. ಅದಕ್ಕೆ ಹೇಗಾದ್ರೂ ಮಾಡಿ ಅವಳ ಜೊತೆ ನಾನು ಮದುವೆ ಮಾಡಿಸು ಅಂತ ನನ್ನಿಂದ ನಿಮ್ಮೆಲ್ಲ ಆಣೆ ಮಾಡಿಸ್ಬಿಟ್ನಪ್ಪ.
ಏನು ಆಮೇಲ ಅಲ್ವೋ, ಆ ನಿನ್ನ ಸ್ನೇಹಿತ ಆತ ಪ್ರೀತಿಸಿದ ಹುಡುಗಿ ಜೊತೆ ಮದುವೆ ಮಾಡಿಸ್ತೀನಿ ಅಂತ ನನ್ನ ಮೇಲೆ ಆಣೆ ಮಾಡಿರೋದಕ್ಕೂ, ನೀನ್ ಪ್ರೀತಿಸ್ತಿರೋ ಹುಡುಗಿ ಬೇರೆ ಮಂದಿಗೆ ಮದುವೆ ಮಾಡ್ಕೊಂಡು ಹೋಗಿರೋದಕ್ಕೂ ಏನಪ್ಪ ಸಂಬಂಧ?
ಇದೆಯಪ್ಪ, ಸಂಬಂಧ ಇದೆ. ಅವತ್ತು ನನ್ನ ಸ್ನೇಹಿತ ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಹೇಗಾದ್ರೂ ನಿನ್ ಜೊತೆ ಮದುವೆ ಮಾಡುವಂತ ನಿಮ್ಮೇಲೆ ಆಣೆ ಮಾಡಿಸಿರೋ ಹುಡುಗಿ ಬೇರೆ ಯಾರು ಅಲ್ಲಪ್ಪ, ಅವಳೇ ಅವಳೇ ನಾನ್ ಪ್ರೀತಿಸೋ ಅನುಷ ಆಗಿದ್ದಪ್ಪ.
ಮಗ, ಏನ್ ಹೇಳ್ತಾ ಇದೀಯೋ? ಅಲ್ವೋ, ನನ್ನ ನೀನ್ ಪ್ರೀತಿಸಿದ ಹುಡುಗಿ ನಿನ್ನ ಸ್ನೇಹಿತನ ಜೊತೆ ಮದುವೆ ಮಾಡೋ ಹಾಗೆ ಮಾಡಿ ನಿನ್ನ ಪ್ರೀತಿನೇ ತ್ಯಾಗ ಮಾಡ್ಬಿಡ್ತೀಯನೋ, ತ್ಯಾಗ ಮಾಡ್ಬಿಡ್ತೀಯ.
ನನಗೆ ಈ ಭೂಮಿ ಮೇಲೆ ನಿನ್ಗಿಂತ ಮುಖ್ಯ ಹೊತ್ತು ಯಾವುದೇ ಇಲ್ಲಪ್ಪ. ನನಗೆ ನೀನ್ ಬೇಕಪ್ಪ, ನೀನ್ ಬೇಕು. ಅದಕ್ಕೆ ಆವತ್ತು ನಿಮ್ಮೇಲಿಟ್ಟಿರೋ ಆಣೆನ ಮುರಿಯೋದಕ್ಕಾಗ್ದೆ ನನ್ನ ಅನುಷ ಮದುವೆನ ಆ ವೇದಾಂತದೊಂದಿಗೆ ಮಾಡ್ಸಿದ್ನಪ್ಪ.
ಅಪ್ಪೋ, ನನ್ನ ಮೇಲೆ ಟಾಣೆನ ಮುರಿಯೋಕ್ಕಾಗ್ದೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಹುಡುಗಿನ ನಿನ್ ಸ್ನೇಹಿತನೊಂದಿಗೆ ಮದುವೆ ಆಗೋ ಮಾಡಿ ಯಾಕಪ್ಪ ನಿನ್ ಪ್ರೀತಿನ ಬಲಿ ಕೊಟ್ಟೆ? ಯಾಕೆ?
ಆ ಏನಾಗ್ಬೇಕೋ ಅದೆಲ್ಲ ಆಗೋಯ್ತು. ಅದಕ್ಕೋಸ್ಕರ ಚಿಂತೆ ಮಾಡ್ಕೊಂಡು ಏನಪ್ಪ ಪ್ರಯೋಜನ? ನೋಡು, ಇದ್ರ ಬಗ್ಗೆ ನೀವು ಚಿಂತೆ ಮಾಡ್ಕೊಂಡು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಬೇಡಿ. ಆ ದೇವರು ಈ ಭೂಮಿ ಮೇಲೆ ಅವನ ಅಪ್ಪಣೆ ಇಲ್ಲದೆ ಒಂದು ಒಂದು ಹುಲ್ಕಡ್ಡಿ ಮಣ್ಣು ಅಂತದ್ರಲ್ಲಿ
ದೇವರು, ಆ ದೇವರು ಭೂಮಿ ಮೇಲೆ ಒಂದೇ ಬಲ್ಲಿ ನಾಳೆ ಏಳು ಕಾಯುಕೊತ್ತ, ಒಂದರಲ್ಲಿ ಅತಿಯಾದ ಸಿಹಿ ಇತ್ತ, ಇನ್ನೊಂದರಲ್ಲಿ ಕಾರ್ಕೋಟಕ ವಿಷಯವನ್ನು ಕಟ್ತೀನಿ. ಆಟ ಆಡ್ತಿದ್ದಾನೆ ಆ ದೇವರು, ಆಟ ಆಡ್ತಿದ್ದಾನೆ. ದೇವ್ರೇ, ಏನಪ್ಪ ಏನಪ್ಪ ನಿನ್ ಲೀಲೆ?
ಸರ್, ಪೋಸ್ಟ್. ಅಬ್ಬರೇ, ಈಗಲೇ ಬರ್ಬೇಕಿತ್ತ?
ಮಗ, ಏನಪ್ಪ ಅದು?
ಅಪ್ಪ, ಅದು ಅದು
ಏನು ಅಂತ ಹೇಳು.
ಅಪ್ಪ, ಆವತ್ ನಾನು ಅಗ್ನಿಪಥ್ ಯೋಜನೆಗೆ ಅರ್ಜಿ ಹಾಕಿದ್ನಲ್ಲ, ಅದಕ್ಕೆ ಇವತ್ತು ನಾನು ಸೆಲೆಕ್ಟ್ ಆಗಿದ್ದೀನಿ. ಆದ್ರೆ ಇವತ್ತೇ ಹೋಗ್ಬೇಕಂತೆ ಅಪ್ಪ. ಈ ಪರಿಸ್ಥಿತಿ ಬರ್ಬೇಕಾದ್ರೆ ನಿಮ್ಮನ್ ಬಿಟ್ಟು ಅಲ್ಲಿ ಹೋಗೋದಕ್ಕೆ.
ನಿನ್ ಮನ್ಸು ಯಾಕೋ ಆಗ್ತಾ ಇಲ್ಲ ತಾನೆ? ಏ ಮಗ, ಏ, ಈಗಾಗಲೇ ನೀನು ಅಪ್ಪ ಅಪ್ಪ ಅಂತೇಳಿ ನಿನ್ನ ಪಾಲಿಗೆ ಬರುವ ಎಕರೆ ಜಮೀನನ್ನು ಕಳ್ಕೊಂಡೆ. ನಂತರ ಮದುವೆ ಆಗ್ಬೇಕಾಗಿರೋ ಚಿನ್ನದಂತ ಹುಡುಗಿಯನ್ನು ಕಳ್ಕೊಂಡೆ. ಇವತ್ತು ನಾಳೆ ಬಿದ್ದೋಗಿರೋ ಸಿದ್ಧವಾಗಿರೋ ಈ ಬದಿ ಜೀವಕ್ಕೋಸ್ಕರ ಯಾಕಪ್ಪ ಇಷ್ಟೊಂದು ಹೆಡಗಾಡ್ತೀಯ? ಅದು ಅಲ್ಲದೆ ದೇಶ ಸೇವೆ ಮಾಡೋದಕ್ಕೆ ಒದಗಿ ಬಂದಂತ ಅವಕಾಶನು ಕಳ್ಕೊತೀಯ ಅಂದ್ರೆ ನಾನು ಒಪ್ಪೋದಿಲ್ಲಪ್ಪ, ನಾನು ಖಂಡಿತ ಒಪ್ಪೋದಿಲ್ಲ.
ಅಪ್ಪ, ಏನ್ ಹೇಳ್ತಿದ್ಯಪ್ಪ ನೀನು? ಅಲ್ಲ, ನೀನ್ ಹೇಳ್ತಿದ್ಯಾ ಅಂತ ನಿನ್ನನ್ನು ಈ ಪರಿಸ್ಥಿತಿ ಹೋಗೋದಕ್ಕೆ ನಾನ್ ಮನಸ್ಸು ಖಂಡಿತ ಸಾಧ್ಯ ಇಲ್ಲಪ್ಪ.
ಯಾಕ್ ಸಾಧ್ಯ ಇಲ್ಲ? ಹೋಗ್ಬೇಕು ಅಂದ್ರೆ ಹೋಗ್ಬೇಕು ಅಷ್ಟೇ. ಇಲ್ಲ ಅಂದ್ರೆ ನನ್ನ ಆಣೆ ಆಗಿದೆ ನಿಂಗೆ.
ಏನೋ ಕಂದ, ಅಪ್ಪ ನಿನ್ನನ್ನ ಎಲ್ಲಿಗೋ ಹೋಗ್ಬೇಕಂತ ಆಣೆ ಹಾಕಿದ್ರಲ್ವೋ, ಎಲ್ಲಿಗಂತ?
ಅಣ್ಣ, ಅವತ್ ನಾನು ಅಗ್ನಿಪಥ್ ಯೋಜನೆಗೆ ಅರ್ಜಿ ಹಾಕಿದ್ನಲ್ಲ, ಅದಕ್ಕೆ ಇವತ್ತು ನಾನು ಸೆಲೆಕ್ಟ್ ಆಗಿದ್ದೀನಿ ಅಣ್ಣ.
ಏನು, ನೀನ್ ಸೆಲೆಕ್ಟ್ ಆಗಿದೀಯಾ? ಹೇ, ಕಂಗ್ರಾಚುಲೇಷನ್ ಕಣ.
ಆದ್ರೆ ಇವತ್ತೇ ಹೋಗ್ಬೇಕಂತೆ. ಅಪ್ಪ ಈ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನಾನು ಅಲ್ಲಿಗೆ ಹೋಗೋದು ಹೇಗೆ ಸಾಧ್ಯ ಅಣ್ಣ?
ಏ ಪ್ರೀತಮ್, ಅಪ್ಪನ ಯೋಚನೆ ಬಿಟ್ಬಿಡಪ್ಪ ನೀನು. ಅದಕ್ಕಂತ ಅವ್ರ ಹಿರಿ ಮಗ ನಾನಿಲ್ವೇನೋ? ನಾನ್ ನೋಡ್ಕೊಳ್ತೀನಿ ಬಿಡು.
ಮಗ, ನಿಮ್ಮ ಅಣ್ಣ ಹೇಳ್ತಿರೋದು ನೋಡಿದ್ರೆ ನನ್ಗೆ ಅವನ ಮೇಲೆ ತುಂಬಾ ನಂಬಿಕೆ ಬರ್ತಾ ಇದೆ ಕಣೋ. ನೀನು ಆರಾಮಾಗಿ ಹೋಗ್ಬಾ. ಎಷ್ಟೇ ಅಂದ್ರು ಅವನು ಕೂಡ ನನ್ನ ಮಗನೇ ಅಲ್ವೇನೋ? ನೋಡ್ಕೊತಾನೆ ಕಣೋ, ನನ್ನನ್ನು ಚೆನ್ನಾಗಿ ನೋಡ್ಕೊತಾನೆ.
ಬಾ. ಸರಿ, ನೀನ್ ಇಷ್ಟು ಹೇಳ್ತಿದ್ದೆ ಅಂದ್ಮೇಲೆ ಖಂಡಿತ ನಾನು ಹೋಗ್ತೀನಿ ಅಣ್ಣ. ಅಪ್ಪನ ಚೆನ್ನಾಗಿ ನೋಡ್ಕೊಳ್ಳೋ.
ನಾನಿದ್ದೀನಲ್ಲ.
ಹಾಗೆ ಅತ್ತಿಗೆಗೂ ಹೇಳ್ಬಿಡು.
ಸರಿ, ನಾನು ಹೇಳ್ತೀನಿ ಅವನಿಗೆ.
ಇನ್ನು ಹೋಗಿ ಬರ್ತೀನ.
ಮಗ.
ಅಪ್ಪ, ಯಾಕಪ್ಪ ಯಾಕಪ್ಪ ಅಳ್ತಾ ಇದೀಯಾ?
ನಾನೆಲ್ಲಪ್ಪ ಅಳ್ತಾ ಇದ್ದೀನಿ. ನೋಡು, ನನ್ನ ಮಗ ದೇಶ ಸೇವೆ ಮಾಡೋದಕ್ಕಂತ ಹೋಗ್ತಾ ಇರುವಾಗ ನಾನಿದು ಕಣ್ಣೀರಲ್ಲ ಮಗ, ಆನಂದ ಬಾಷ್ಪ, ಆನಂದ ಬಾಷ್ಪ ಮಗ, ಆನಂದ ಬಾಷ್ಪ.
ಅಪ್ಪ, ಅವನ್ ದೇಶ ಸೇವೆ ಮಾಡೋಕೆ ಡೆಲ್ಲಿಗೆ ಹೋಗ್ತಾ ಇದ್ದಾನೆ. ಅದಕ್ಕೆ ನೀವು ಖುಷಿಯಾಗಿರ್ಬೇಕಪ್ಪ, ಅಳ್ತಾ ಇರಬಾರ್ದು, ಓಕೆನಾ?
ಆಯ್ತಪ್ಪ.
ಯಾವುದೇ ತೊಂದರೆ ಬರೋ ತರ ಇನ್ ಮುಂದೆ ನಾನು ನಿಮ್ಮನ್ನ ನೋಡ್ಕೊಳ್ತೀನಿ.
ಹಾ, ನಾನ್ ಬರ್ತೀನಪ್ಪ.
ಹೋಗ್ಬಿಟ್ಟು
ಬರ್ತೀನಣ್ಣ.
ನಾನು ಇದ್ದೀನಲ್ವಾ?
ಹೋಗ್ಬಾ.
ಹಾ ಪ್ರೀತಮ್, ಹುಷಾರಾಗಿ ಹೋಗ್ಬಾ. ಅಪ್ಪ, ಅವನೇನೋ ಹೊರಟೋದ, ಮತ್ತೆ ನೀವ್ಯಾಕಪ್ಪ ಕಣ್ಣೀರ್ ಹಾಕ್ತಾ ಇದ್ದೀರಾ? ನೋಡಿ ಅಪ್ಪ, ನಿಮ್ಗೆ ಮುಂದೊಂದ್ ದಿನ ನಾನು ಒಳ್ಳೆ ವ್ಯವಸ್ಥೆ ಮಾಡ್ತೀನಿ ಅಪ್ಪ. ಅಲ್ಲಿವರೆಗೂ ನೀವು ಸ್ವಲ್ಪ ಸುಮ್ಮನಿದ್ ಬಿಡಿ ಅಪ್ಪ.
ಆಯ್ತಪ್ಪ, ಸುಮ್ಮನೆ ಇರ್ತೀನಿ ಮಗ.
ಹಾ.
ಅಂದಾಗ ನಿನ್ನ ಹೆಂಡತಿ ಹೇಳಪ್ಪ.
ಅಪ್ಪ, ಅವಳು ಅದೆಲ್ಲೋ ಕೆಲಸ ಅಂತ ಹೊರಗಡೆ ಹೋಗಿದ್ದಾಳೆ, ಬರ್ತಾಳೆ. ಏನೋ ಇತ್ತು ವ್ಯವಸ್ಥೆ ಮಾಡ್ತಾರೆ. ಹಾ ಅಪ್ಪ, ಒಳಗೋಗೋಣವಾ?
ಆಯ್ತು.